ತಾವು ಎಲ್ಲ ಆ ಪ್ರತಿಭಟನೆಗೆ ಬರಲಿ, ಎಲ್ಲ ಪ್ರತಿಭಟನೆಗಳು ಯಶಸ್ವಿಯಾಗಿ ಜಾರಿ ಆಗಲಿ. 8ನೇ ತಾರೀಕಿಗೆ ಇಲ್ಲಿ ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ವಿ ಮತ್ತು ಮುಂದಿನ 10ನೇ ತಾರೀಕಿನ ಗಡುವು ಒಂದ್ ವೇಳೆ ಭಾರತೀಯ ಜನತಾ ಪಕ್ಷದ ಅವ್ರು ಕೇಳಿಲ್ಲ ಅಂತಂದ್ರೆ 10ನೇ ತಾರೀಕು ಗಡುವು ಆದ ನಂತರ ಮತ್ತೆ ಉಗ್ರ ಹೋರಾಟ ಶ್ರೀಗಳ ನೇತೃತ್ವದಲ್ಲಿ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ತಾವು ಎಲ್ಲ ಆ ಪ್ರತಿಭಟನೆಗೆ ಬರಲಿ, ಎಲ್ಲ ಪ್ರತಿಭಟನೆಗಳು ಯಶಸ್ವಿಯಾಗಿ ಜಾರಿ ಆಗಲಿ. 8ನೇ ತಾರೀಕಿಗೆ ಇಲ್ಲಿ ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ವಿ ಮತ್ತು ಮುಂದಿನ 10ನೇ ತಾರೀಕಿನ ಗಡುವು ಒಂದ್ ವೇಳೆ ಭಾರತೀಯ ಜನತಾ ಪಕ್ಷದ ಅವ್ರು ಕೇಳಿಲ್ಲ ಅಂತಂದ್ರೆ 10ನೇ ತಾರೀಕು ಗಡುವು ಆದ ನಂತರ ಮತ್ತೆ ಉಗ್ರ ಹೋರಾಟ ಶ್ರೀಗಳ ನೇತೃತ್ವದಲ್ಲಿ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆರಂಭದಲ್ಲಿ ಇಬ್ಬರು ನಾಯಕರುಗಳು, ಯುವ ನಾಯಕರುಗಳು ಬಹಳ ಗಟ್ಟಿಯಾಗಿ ನಿಮಗೆಲ್ಲ ತಾತ್ವಿಕವಾದಂಥ ಸಾಮಾಜಿಕವಾದಂಥ ವಿಚಾರಗಳನ್ನು ತಿಳಿಸಿದ್ದಾರೆ. ಇನ್ನು ನಿಮ್ಮೆಲ್ಲರ ಅಭಿಪ್ರಾಯದಂತೆ ಸಮಾವೇಶವನ್ನು ಎಲ್ಲಿ ಮಾಡಬೇಕು ಅನ್ನುವಂಥದ್ದು ಒಂದು ಎಲ್ಲರಿಗೂ ಗೊತ್ತಾಗಿರೋ ಸಂಗತಿ. ವಿಜಯಪುರದಲ್ಲಿ ಮಾಡ್ಬೇಕು ಅನ್ನುವಂಥದ್ದು ಎಲ್ಲರೂ ಬಹುತೇಕ ಅಭಿಪ್ರಾಯ. ಅದು ಹೊರತುಪಡಿಸಿ ನಿಮ್ಮ ಆಲೋಚನೆಗಳು ಏನಿದ್ರು ಮುಕ್ತವಾಗಿ ನೀವೆಲ್ಲ ಮಾತಾಡ್ರಿ. ಹಾಗಾಗಿ ಬೇರೆ ಬೇರೆ ತಾಲೂಕಿಗೆ ಬಂದಂಥ ಒಬ್ಬೊಬ್ಬರೇ ನೇರವಾಗಿಯೇ ಈಗೆಲ್ಲ ಬಸವನಗೌಡರದು ವಿಚಾರಗಳೆಲ್ಲ ಇಬ್ಬರು ಹೇಳಿದ್ದಾರೆ, ಅವ್ರು ಯಾಕೆ ಹಿನ್ನಡೆ ಆಗೈತೆ ಅಂತ ಹೇಳಿದ್ದಾರೆ, ಅವ್ರದ್ದೆಲ್ಲ ಬದುಕಿನ ಪ್ರತಿಯೊಂದು ಘಟ್ಟಗಳು ನಿಮಗೆಲ್ಲ ಗೊತ್ತಿದೆ. ನೇರವಾಗಿ ಇಷ್ಟನೇ ತಾರೀಕಿಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ನಮ್ಮ ತಾಲೂಕಿನ ಇಷ್ಟು ಜನ ಬರ್ತೀವಿ ಅಂತ ಒಂದು ಕಮಿಟ್ಮೆಂಟ್ ಮಾಡ್ಕೊಂಬೋಣ. ಒಂದು ತಾಲೂಕಿನ ಎಷ್ಟೆಷ್ಟು ಬರ್ತೀವಿ ಹೇಳ್ಬಿಟ್ರೆ ಆ ಪ್ರಕಾರವಾಗಿ ನಾವೆಲ್ಲರೂ ಮಾನಸಿಕವಾಗಿ ಇವತ್ತಿನ ರೆಡಿ ಆಗಕ್ಕೆ ಅನುಕೂಲ ಆಗುತ್ತೆ. ಒಟ್ಟಾರೆ ಕನಿಷ್ಠ ನಮ್ಮ ಲೆಕ್ಕಾಚಾರಪ್ಪ ಕನಿಷ್ಠ 10 ಲಕ್ಷ ಮಂದಿ ಆದರೂ ಕೂಡಿಸಿ ಒಂದು ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡೋ ಉದ್ದೇಶಕ್ಕೆ ನಾವೆಲ್ಲ ಸಮಾಜ ಮಾಡೋಣ. ಹಾಗಾಗಿ ಬೇರೆಲ್ಲ ದುಡ್ಡು ಕೊಟ್ಟು ಜನ ಕರೆಸಿ ಇತಿಹಾಸ ಮಾಡ್ಯಾರ. ಜನ ಸ್ವಯಂ ಸ್ಫೂರ್ತಿಯ 10 ಲಕ್ಷ ಮಂದಿ ಬಂದು ಇಡೀ ಕರ್ನಾಟಕದೊಳಗೆ ಒಂದು ವಿಜಯಪುರ ಅವತ್ತೇನು ಭಾರತ ಪಾಕಿಸ್ತಾನಕ್ಕೆ ಅನ್ಯಾಯವಾದಾಗ ಇಲ್ಲಿ ಜನ ದುಡ್ಡು ಕೊಟ್ಟು ದೇಶದ ರಕ್ಷಣೆಗೆ ಅವಕಾಶ ಕೊಟ್ಟರು. ಇವತ್ತು ಜನ ಮನಸ್ಸಿಂದ ಬಂದು ದೇಶ ರಕ್ಷಣೆಗೆ ಒಬ್ಬ ನಾಯಕನ ಬೆಂಬಲಿಸೋಕೆ ನಾವೆಲ್ಲರೂ ಸಹ ರೆಡಿಯಾಗೋಣ. ಹಾಗಾಗಿ ಬಂದಂತ ನೀವೆಲ್ಲರೂ ಎರಡೆರಡು ನಿಮಿಷದಲ್ಲಿ ಎಷ್ಟು ಜನ ಬರ್ತೀರಿ, ಯಾವ ದಿನಾಂಕದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಇವತ್ತು ತಾರೀಕು 4 ಏಪ್ರಿಲ್ 4 ರಾಘವರು ಹೇಳ್ತಾ ಇದ್ರು. ನಾನು 13 ತಾರೀಕೆ ಅಂತ ವಿಚಾರ ಮಾಡಿದ್ದೆ, ಹತ್ರ ಆಗುತ್ತೆ, ಇನ್ನೂ ಬೇರೆ ಬೇರೆ ಪ್ರತಿಭಟನೆ ಆಗಲಿ, ಸ್ವಲ್ಪ ಮುಂದಕ್ಕೆ ಇನ್ನೂ ಒಂದು ತಿಂಗಳು ಬೇಕು ಟೈಮ್ ತಗೊಂಡು ಬರೋ ದೊಡ್ಡ ಪ್ರಮಾಣ ಮಾಡೋಣ ಅನ್ನಕತ್ತಾರೆ. ನೀವೆಲ್ಲರೂ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ. ಅಷ್ಟರೊಳಗಾಗಿನೇ ನಾವು ಇಂಟರ್ನಲ್ ಏನು ವರ್ಕ್ ಮಾಡ್ಬೇಕು ಅನ್ನೋದನ್ನ ಅದನ್ನು ಮಾಡ್ತೀವಿ. ಇಂಟರ್ನಲ್ ವರ್ಕು ನಮ್ಮ ಸಂಸದ ಮುಖಾಂತರ ಏನು ಅದು ಪ್ರಯತ್ನ ಮಾಡೋಣ. ಸಾಮಾಜಿಕವಾಗಿರ್ತಕ್ಕಂಥ ಒಂದು ಒತ್ತಡ ಆ BJP ವರಿಷ್ಠರಿಗೂ ಮತ್ತು ಆ ಪಕ್ಷದ ನಾಯಕರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಒಂದು ಪ್ರತಿಭಟನೆ ಮಾಡೋಣ. ಆಗ ಯಾರು ಸಹ ಎದ್ದು ಹೋಗ್ಬೇಡ್ರಿ, ಎಲ್ಲರೂ ಇದು ನಾವೆಲ್ಲ ನಿಮ್ಮೆಲ್ಲರ ಸಮಯ ಭಾಳ ಕಡೆ ಜನ ಬಂದು ನಾನು ಅನ್ಕೊಂಡಿದ್ದಿಲ್ಲ, ನಾವು ರಾಘವರು ಅನ್ಕೊಂಡಿದ್ದಿಲ್ಲ ಇಷ್ಟು ಜನ ನನಗೆ ನಿನ್ನೆ ಬುಕ್ಕಾಣಿಯವರು BM Patil ಇಬ್ಬರೇ ಕೂಡ ಮೀಟಿಂಗ್ ಮಾಡ್ತಾ ಇದ್ವಿ. ಏನ್ರಿ ನಾವು ಮೂವರೇ ಕುಂತೇವಿ ಎಲ್ಲ ಲೀಡರ್ಗಳಂತ, ಗೌಡ ಅಂತ ಬಂದ್ಬಿಡ್ತಾರಂತ, ಹಿರಿಯ ಮುಖರೇ ಮುಖಗಿರ್ತಾರ ಅಂತ.
ಗೌಡ್ರಿಗೆ ಆ ಶಕ್ತಿ ಇದೆ. ಆ ಕಾರಣಕ್ಕೆ ನೀವೆಲ್ಲ ಭಾಳ ದೂರಿಂದ ನೋಡಿ, ಈಗ ತಾನೇ ನಮ್ಮ ಮಾಲಿಪುರದಿಂದ ಯುವ ನಾಯಕರು ಚೆನ್ನಪ್ಪ ಪಟ್ನಿ ಶೆಟ್ಟಿ, ನಮ್ಮ ಹನುಮಂತ ಶಿರೋಳು ವಕೀಲರು ಅವರೆಲ್ಲರೂ ಬಂದರೆ, ನಮ್ಮ ಮಿಣಜಿಯಿಂದ ವೀರೇಶ್ ಬಾಗಿ ಬಹಳ ಜನ ಬೇರೆ ಬೇರೆ ಕಡೆಯಿಂದ ಎಲ್ಲ ಹಿರಿಯರೆಲ್ಲ ಭಾಳ ಜನ ಬಂದ್ದಾರೆ. ಹಾಗಾಗಿ ನೀವೆಲ್ಲರೂ ಬೇಕು. ಸಿಂಧೀಶ ಸುಭಾಷ್ ಗೌಡ್ರ ಮಕ್ಕಳು ಅನೇಕರು ಎಲ್ಲ ಸಿಂದಗಿ ಭಾಗದ ಬಹಳ ಮಂದಿ ಬಂದ್ದಾರೆ, ಕನಮಡಿಯಿಂದ ಬಂದ್ದಾರೆ. ಹಾಗಾಗಿ ಪಕ್ಕದ ಜತ್ತ ತಾಲೂಕಿಂದನೂ ಭಾಳ ಜನ ಬಂದ್ದಾರೆ. ಹಾಗಾಗಿ ಬಂದಂಥವ್ರು ನಮ್ಮ ಕಿರಿಯ ವಕೀಲರುಗಳು ಬಂದ್ದಾರೆ. ನೀವೆಲ್ಲರೂ ಮುಕ್ತವಾಗಿ 2 ನಿಮಿಷ. ಮತ್ತು ಇವತ್ತು ಭಾಳ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಒಂದು ಕಡೆ ಗೌಡ್ರಿಂಗ್ ಆಗೈತೆ ಅಂತೇಳಿ ಸಂಕಟ, ಗೌಡ್ರು ಏನು ಹೋರಾಟ ಮಾಡಿದ್ರು, ಮೀಸಲಾತಿ ಹೋರಾಟ ಬೆಳಗಾವಿ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಒಂದು ಯುದ್ಧ, ಅದೊಂಥರ ಧರ್ಮಯುದ್ಧ. ಧರ್ಮ ಯುದ್ಧಕ್ಕೆ ಅವತ್ತೆಂಗೆ ಚೆನ್ನಮ್ಮನ ಕಾಲದಲ್ಲಿ ಆ ಬ್ರಿಟಿಷರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರು ಸೈನಿಕರ ಮೇಲೆ, ಹಂಗೆ ಸಿದ್ದರಾಮಯ್ಯ ಸರ್ಕಾರ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿತ್ತು. ಇವತ್ತು ಅದಕ್ಕೆ ಹೈಕೋರ್ಟ್ ಮೆಟ್ಲೇರಿದ್ವಿ ನಾವೆಲ್ಲ ಕೂಡಿ. ಇವತ್ತು ಕೋರ್ಟು ಸರ್ಕಾರಕ್ಕೆ ಸರಿಯಾದ ಪಾಠ ಕಲಿಸುತ್ತೆ, ನ್ಯಾಯಾಂಗ ತನಿಖೆ ಮಾಡಲಿಕ್ಕೆ ಆದೇಶ ಮಾಡಿತ್ತು. ಅದು ನಮ್ಮ ಹೋರಾಟಕ್ಕೆ ಸಿಕ್ಕಂತ ಮೊದಲ ಜಯ. ಒಂದು ಸರ್ಕಾರಕ್ಕೆ ಒಂದು ಕೋರ್ಟ್ ಇವತ್ತು ನ್ಯಾಯಾಂಗ ತನಿಖೆ ಮಾಡ್ಲಿಕ್ಕೆ ಆದೇಶ ಮಾಡಪ್ಪ ಅಂದ್ರೆ ನಮ್ಮ ಹೋರಾಟ ಪ್ರಾಮಾಣಿಕವಾಗಿದೆ. ನಾವು ಯಾರು ಸಹ ಕೈಯಲ್ಲಿ ಕಲ್ಲು ಹಿಡ್ಕೊಳ್ಳೋ ಮಂದಿಲ್ಲ, ಕೈಯಲ್ಲಿ ಜೋಳ ಭತ್ತ ಹಿಡ್ಕೊಳ್ಳೋ ಮಂದಿ ಅನ್ನೋದನ್ನ ಮತ್ತೊಮ್ಮೆ ನ್ಯಾಯಾಂಗ ಇವತ್ತು ತೋರಿಸ್ಕೊಟ್ಟಿದೆ. ಅದಕ್ಕೆ ನ್ಯಾಯಮೂರ್ತಿಗಳಿಗೆ ನಾವು ಧನ್ಯವಾದ ಹೇಳೋಣ. ಹಾಗಾಗಿ ಬಂದಂಥವ್ರು ನೀವೆಲ್ಲರೂ ಸಹ ಮುಕ್ತವಾಗಿ ಮಾತಾಡ್ರಿ ಅಂತೇಳಿ ಹೇಳ್ಬೇಕು. ಅಂದ್ರೆ ನಮ್ಮ ರಾಘವ್ ಅವರೇ ಮತ್ತು ಒಂದು ವಿಚಾರ ಹೇಳ್ತೀನಿ, ಮೇ 11 ಮೇ 11 ತಾರೀಕು ಮಾಡ್ಬೇಕು ಅಂತೇಳಿ ಆಲೋಚನೆ ಮಾಡ್ತಿದ್ದಾರೆ.
ಯಾಕಂದ್ರೆ ಅದು ಯಾಕೆ ಮೇ 11 ಅಂತ ಗುರುಗಳು ನಾವು ವಿಚಾರ ಮಾಡ್ಯಾವ. ಎಲ್ಲಾ ಕಡೆ ಹೋರಾಟಗಳು ನಡೆದಾವು. ಈಗ ಅವ್ರನ್ನ ಮೊಟಕುಗೊಳಿಸಿ ನಾವು ಇಲ್ಲಿ ಕರೆದು ಹೋರಾಟ ಮಾಡೋದು ಬೇಡ. ನಿಮ್ಗೆ ಹೆಂಗ ಅನಿಸ್ತದ? ಅವು ಆಗಲಿ, ನಮಗ 10 ಲಕ್ಷ ಜನರನ್ನ ಗುರುಗಳು ಸೇರಿಸ್ಬೇಕಂದಾಗ ಇದು ಒಂದು 8 ದಿನದಾಗ ಆಗೋ ಕೆಲಸ ಅಲ್ಲ. ಈಗಾಗಲೇ ರಾಜ್ಯದ ಮಂಗಳೂರು ಕರಾವಳಿ ಹಿಡ್ಕೊಂಡು ಈ ಕಡೆ ಕಲ್ಯಾಣ ಕರ್ನಾಟಕ ಹಿಡ್ಕೊಂಡು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ ಎಲ್ಲ ಕಡೆ ನಡೆದಾವ. ಅವು ಹೋರಾಟಗಳೆಲ್ಲ ಪೂರ್ತಿ ಆಗ್ಲಿ. ಆದ್ಮೇಲೆ ಎಲ್ಲರೂ ಏನ್ ಹೇಳಿದಾರೆ, ನಾವು ನಮ್ಮ ಊರೊಳಗೆ ನಾವು ಹೋರಾಟ ಮಾಡಿದ್ಮೇಲೆ ನಾವು ಸ್ವಲ್ಪ ಟೈಮ್ ತಗೊಂಡು ಮಾಡೋಣ ಅಂತ ತಮ್ಮ ಅಭಿಪ್ರಾಯ ಫೋನ್ ಮುಖಾಂತರನು ಗುರುಗಳಿಗೆ ತಿಳಿಸಿದ್ದಾರೆ. ಅದಕ್ಕೆ ಗುರುಗಳು ಮೇ 11ನೇ ತಾರೀಕು ರವಿವಾರ ಆಗ್ತದೆ. ಅಂದ್ರೆ ರವಿವಾರ ಯಾಕೆ ಮಾಡೋದ್ರಿ ಅಂದ್ರೆ ಗೌಡ್ರೆ, ಎಲ್ಲಾ ಊರದಿಂದ ಬರೋರಿಗೆ ರಜಾನೂ ಇರ್ತದ. ತಮ್ಗೆ ಹೆಂಗ ಅನಿಸ್ತದ ನೋಡ್ರಿ, ಮೇ 11 ಓಕೆನಾ? ಮೇ 11 ಗುರುಗಳು ಜೋರಾದ ಚಪ್ಪಾಳೆ ತಟ್ಟು ಡೇಟ್ ಒಂದು ಕನ್ಫರ್ಮ್ ಆಗಿಬಿಡ್ಲಿ. ಯಾಕ್ರಿ ಪಾಟೀಲ್, ಡೇಟ್ ಒಂದು ಕನ್ಫರ್ಮ್ ಆಗಿಬಿಡ್ಲಿ. ಯಾವ ರೀತಿ ಮಾಡ್ಬೇಕನ್ನೋದು ತಾವು ಇದನ್ನ ಮಾಡ್ರಿ. ಮೇ 11 ಸಂಡೇ ಆಗ್ತದೆ.
ಮತ್ತೆ ಅವತ್ತು ಬಂದಂಥ ಜನರಿಗೆ ದಾಸೋಹ ವ್ಯವಸ್ಥೆ ಮಾಡ್ಬೇಕಾಕತ್ತೆ. ದಾಸೋಹ ಮಾಡೋದಿದ್ರೆ ಯಾರು ಹೇಳಿ, ನಿಮಗೆಲ್ಲ ಗೊತ್ತು, ಭಾರತ ವಿಕಾಸ ಸಂಗಮ ಗೌಡ್ರು ಮಾಡಿದಾಗ ಕೋಟಿ ಗಂಟೆ ಜನ ದಾಸೋಹ ಕೊಟ್ಟರು. ಇವು ಏನು ಆ ಬೇಸನೊಂದಿಂದ ಹಿಡ್ಕೊಂಬಿಟ್ಟು ರೊಟ್ಟಿ ಎಣ್ಗಾಯಿ ಪಲ್ಯದವರೆಗೂ ಕೊಟ್ಟರು, ಅಂಥ ಜನ ಐತೆ. ಹಂಗೆ ಜನ ಕೂಡಿ ಮಾಡಿದ ಹೋರಾಟ ಅಂದಾಗಲಿ ಅದನ್ನು ಯಾರು ಸಹಾಯ ಮಾಡಿದ್ರು ಅದನ್ನು ಮಾಡ್ಲಿಕ್ಕೆ ಬಂದಂಥ ದಾಸೋಹ ಇರಬೇಕು. ಬಿಜಾಪುರ ಅಂದರೆ ದಾಸೋಹಕ್ಕೆ ಹೆಸರಾಗಿರ್ತಕ್ಕಂಥದ್ದು ಸಿದ್ದೇಶ್ವರ ಕೂಡ ಆಶೀರ್ವಾದ ಇರೋದ್ರಿಂದ ಅದಕ್ಕೆ ಮೇ 11 ಅಂತ ಒಂದು ವಿಚಾರ, ವಿಜಯಪುರ ಒಂದು ವಿಚಾರ, ಹಿರಿಯರ ರುದ್ರಗೌಡರು ಬಂದರೆ ನಿಮ್ಮೆಲ್ಲರೂ ಸಲಹೆ ಕೇಳ್ಕೊಡ್ರಿ. ಆ ರೀತಿ ನೀವೆಲ್ಲ ಕೂತ್ಕೊಂಡು ಒಂದು ಅಧಿಕೃತ ದಿನಾಂಕವನ್ನು ನಾವೆಲ್ಲ ಘೋಷಣೆ ಮಾಡೋಣ. ಈಗ ಮೊದಲನೇದಾಗಿ ಜಮಖಂಡಿ ಅಂದರೆ ಗೌಡ್ರು ಭಾಳ ಅಚ್ಚುಮೆಚ್ಚಿನ ತಾಲೂಕು ಅದು. ನಮ್ಮ ಇಡೀ ಅಖಂಡ ಜಿಲ್ಲೆಯಲ್ಲಿ ಭಾಳ ಇಷ್ಟಪಡೋ ತಾಲೂಕು ಜಮಖಂಡಿ ಜನ. ಹಾಗಾಗಿ ಜಮಖಂಡಿ ತಾಲೂಕಿನ ಮೊನ್ನೆ ಅದ್ದೂರಿಯಾಗಿ ನಮ್ಮ ಹೋರಾಟವನ್ನು ಯೋಗಪ್ಪ ಸೌದಿ ಅವರು, ಹಿಂದೂ ಪರ ಸಂಘಟನೆಯವರು ಮಾಡ್ಯಾರ. ಅದರ ಅಧ್ಯಕ್ಷರು ನಮ್ಮ ಮಹಾದೇವಪ್ಪ ಈಟಿ ಅವರು. ಅವರು ತಮ್ಮ ಜಮಖಂಡಿ ಅಭಿಪ್ರಾಯ ಹೇಳಿ ನಿಮ್ಮ ತಾಲೂಕಿನ ಎಷ್ಟು ಜನ ಬರ್ತೀರಿ, ಯಾವಾಗ ಮಾಡ್ಬೇಕು, ಏನು ಮಾಡ್ಬೇಕು, 2 ನಿಮಿಷ ತಮ್ಮ ಅಭಿಪ್ರಾಯ ತಿಳಿಸ್ತಾರೆ. ಎಲ್ಲರೂ ಡೇಟ್ ಅಂತ ಫಿಕ್ಸ್ ಆಗೈತಿ, ತಮ್ಮ ಸಲಹೆ ಕೊಡ್ರಿ.
ಎಲ್ಲ ಯುವಕರಿಗೂ ಹಿರಿಯರಿಗೂ ನಮಸ್ಕರಿಸುತ್ತಾ ಇವತ್ತಿನ ದಿವಸ ಬಸನಗೌಡರ Yatnal ಸಾಹೇಬರಿಗೆ ಅನ್ಯಾಯ ಆದ ಕಾರಣ ಎಲ್ಲ ಹಿಂದುತ್ವನ ಎದ್ದು ನಿಂತದೆ. ಆದ ಕಾರಣ ಇವತ್ತ ನಾವು ಧರ್ಮಯುದ್ಧ ಪಾಂಡವರವರಿಗೆ ಕೌರವರಿಗೆ ಹೆಂಗ ಧರ್ಮ ಯುದ್ಧ ಇತ್ತೋ, ಇವತ್ತ ಧರ್ಮ ಯುದ್ಧದಲ್ಲಿ ನಮ್ಮ ಬಸನಗೌಡನ ಗೆಲ್ಲುವುದ ನಮಗ ಅನಿಸಿಕೆ ಐತಿ. ಅದಕ್ಕೆ ಕಾರಣರಾಗಿರ್ತಕ್ಕಂಥ ಕೃಷ್ಣನ ಪಾತ್ರದಲ್ಲಿರತಕ್ಕಂಥ ನಮ್ಮ ಮೃತ್ಯುಂಜಯ ಅಜ್ಜಾರ ಶಕ್ತಿನೂ ಬಹಳ ದೊಡ್ಡದು. ಆದ ಕಾರಣ ಇವತ್ತ ಅವರ ಎಷ್ಟು ಸಂಖ್ಯೆಯಲ್ಲಿ ಅವರ ಕಾಳಿ ಊದ್ಲಿ ನಾವು ಬೇಕಾದಷ್ಟು ಜನ ಈ ರಾಜ್ಯದಲ್ಲಿ ಬಂದವರ 10 ಲಕ್ಷಕ್ಕಿಂತಲೂ ಮೀರಿ ಜನ ಕೂಡ್ತೈತೆ ಅಂತೇಳಿ ನಮ್ಮ ಅನಿಸಿಕೆ ಐತಿ. ಆದ ಕಾರಣ ನಾವು ಜಮಖಂಡಿ ಮತಕ್ಷೇತ್ರದಿಂದ 10,000 ಸಂಖ್ಯೆಯಲ್ಲಿ ನಾವು ಬಂದ ಇದಕ್ಕೆ ಭಾಗವಹಿಸ್ತು. ಎಲ್ಲರಿಗೂ ಅಜ್ಜರಿಗೂ ಧನ್ಯವಾದಗಳು. ಎರಡು ಮಾತು ಮಾಡಿಸ್ತಾನೆ. ಜೈ ಜೈ ಕರ್ನಾಟಕ.
ಇದು ಅನ್ನ ನೀಡುವ ನಾವೆಲ್ಲ ಲಿಂಗಾಯತರಂದ್ರೆ ಅನ್ನ ನೀಡುವವ್ರೆ. ನಾವೆಲ್ಲರೂ ಹೋರಾಟಕ್ಕೆ ಬಂದು ಉಪವಾಸ ಹೋಗ್ಬಾರ್ದು ಅಂತೇಳಿ ಯಾರ್ಯಾರು ಏನು ದಾಸೋಹ ಮಾಡೋ ವಿಚಾರಗಳು ಮಾಡೋಣ ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಹಿರಿಯ ನ್ಯಾಯವಾದಿಗಳಾದಂಥ ಎಸ್ ಎಸ್ ಮೂಡಲಿಗೆ ಅವರು ನಮಗೆ ಪ್ರಥಮವಾಗಿ 11 ಕಟ್ಟ ಅಕ್ಕಿ ಕೊಡ್ತೀರ ಅಂತ ಹೇಳ್ಯಾರ. ಅವ್ರಿಗೆಲ್ಲ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದಿಸೋಣ. ಈಗ ಇದು ಅನ್ನ ನೀಡುವ ನಾವೆಲ್ಲ ಲಿಂಗಾಯತರಂದ್ರೆ ಅನ್ನ ನೀಡುವವ್ರೆ. ನಾವೆಲ್ಲರೂ ಹೋರಾಟಕ್ಕೆ ಬಂದು ಉಪವಾಸ ಹೋಗ್ಬಾರ್ದು ಅಂತೇಳಿ ಯಾರ್ಯಾರು ಏನು ದಾಸೋಹ ಮಾಡೋ ವಿಚಾರಗಳು ಮಾಡೋಣ ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಹಿರಿಯ ನ್ಯಾಯವಾದಿಗಳಾದಂಥ ಎಸ್ ಎಸ್ ಮೂಡಲಿಗೆ ಅವರು ನಮಗೆ ಪ್ರಥಮವಾಗಿ 11 ಕಟ್ಟ ಅಕ್ಕಿ ಕೊಡ್ತೀರ ಅಂತ ಹೇಳ್ಯಾರ. ಅವ್ರಿಗೆಲ್ಲ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದಿಸೋಣ. ಈಗ.
ಆಗಮಿಸಿರ್ತಕ್ಕಂಥ ಗುರುಗಳಿಗೂ ಹಾಗೂ ಎಲ್ಲ ಹಿಂದೂ ಪರ ಹಾಗೂ ಬಸವನಗೌಡರ ಅಭಿಮಾನಿಗಳು ಪರವಾಗಿ ಇವತ್ತು ನಾವು ಬಬಲೇಶ್ವರದ ಒಂದು ತಾಲೂಕಿನ ವತಿಯಿಂದ ಹೇಳ್ಬೇಕಂದ್ರೆ, ಸುಮಾರು ಇಲ್ಲೇ ಪಕ್ಕದಲ್ಲಿರುವುದರಿಂದ ನಾವು ಒಂದು 15,000ಕ್ಕಿಂತ ಹೆಚ್ಚಿನ ಜನರು ಈ ಬಸನಗೌಡರ ಈ ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನ ನೀಡ್ತೇವೆ ಅಂತ ನನ್ನ ಎರಡು ಮಾತುಗಳನ್ನು ಮುಗಿಸಿ. ನಮಸ್ಕಾರ.
ಮತ್ತೆ ಇದು ಕೇವಲ ಬರೀ ಲಿಂಗಾಯತನಷ್ಟೇ ಸೇರ್ಸೋದು, ಪಂಚಮಸಾಲಿ ಅಂತಲ್ಲ, ಎಲ್ಲ ಹಿಂದೂ ಸಮುದಾಯದ ಪ್ರತಿಯೊಂದು ಜಾತಿ ಜನಾಂಗವನ್ನು ಸೇರಿಸುವಂಥ ಹೋರಾಟ. ಅಷ್ಟೇ ಅಲ್ಲ, ಮಹಾರಾಷ್ಟ್ರದಿಂದ ಜನ ಬರಲಿ ಪೂರ್ತಿ. ಅದಕ್ಕೆ ಇದು ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಶಬ್ದ ಬಳಸಿದ್ರು ತಪ್ಪೇನಿಲ್ಲ. ಆ ಅರ್ಥಕ್ಕೆ ಆಲೋಚನೆ ಮಾಡೋಣ. ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ 2 ನಿಮಿಷದಲ್ಲಿ ಹೇಳ್ಬೋದು. ರಾಷ್ಟ್ರ ಮಟ್ಟ.
ಬಬಲೇಶ್ವರ ತಾಲೂಕು ಅಧ್ಯಕ್ಷ ಸಿರಮಗೊಂಡವರು
ಪೂಜ್ಯ ಅಪ್ಪಾಜಿಯವರಿಗೆ ಶರಣೆಂದು ತಮ್ಮೆಲ್ಲರಿಗೂ ಶರಣು. ನಾವು ಮಾಲಿಂಗ್ಪುರ್ ಮುಧೋಳ ತಾಲೂಕು ವತಿಯಿಂದ ಪೂಜ್ಯ ಅಪ್ಪಾಜಿಯವರು ಏನು ಆದೇಶ ಮಾಡಿದ್ರು ಅವರ ಆದೇಶ ಪ್ರಕಾರ ನಾವೆಲ್ಲರೂ ಇರ್ತೀವಿ. ಅವ್ರು ಯಾವಾಗ ಕರೆ ಕೊಡ್ತಾರೋ ಅವಾಗ ನಾವು ಬರ್ತೀವಿ. Basanagouda Patil Yatnal ಅವರು ಈ ನಮ್ಮ ಉತ್ತರ ಕರ್ನಾಟಕದ ಒಂದು ಶಕ್ತಿ. ಅವರ ಸಲುವಾಗಿ ನಾವು ತನು ಮನ ಧನದಿಂದ ಎಲ್ಲ ರೀತಿಯಾಗಿಯೂ ಸಹಾಯ ಸಹಕಾರ ಮಾಡ್ತೀವಿ. ಅವತ್ತಿನ ದಿವಸ ಪೂಜ್ಯ ಅಪ್ಪಾಜಿ ಅವರು ಏನೋ ಒಂದು ನಿರ್ಧಾರ ಮಾಡಿದ್ದಾರೆ. ಅವತ್ತಿನ ದಿವಸ ಅನ್ನಪ್ರಸಾದಕ್ಕಾಗಿ ನಾನು 25,000 ರೂಪಾಯಿಗಳನ್ನ ನೀಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸ್ನೇಹಿತರಾದಂಥ ಚೆನ್ನಪ್ಪ ಪಟ್ನಶೆಟ್ಟಿ ಕೂಡ 25,000 ರೂಪಾಯಿ, ತಲಾ 20-25 ಸಾವಿರ ರೂಪಾಯಿಗಳನ್ನ ನಾವು ಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಪೂಜ್ಯರಿಗೆ ನಮಸ್ಕರಿಸುವ.
ಧನ್ಯವಾದಗಳು.
ನಮ್ಮ ಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ ಸ್ವಾಮೀಜಿಯವರ ಪಾದಗಳಿಗೆ ಹಣೆಮಣೆದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಆಗಮಿಸಿರ್ತಕ್ಕಂಥ ಎಲ್ಲ ಯತ್ನಾಳಗೌಡರ ಅಭಿಮಾನಿಗಳಿಗೂ ಕೂಡ ಶರಣು ಶರಣಾರ್ಥಿಗಳು. ಇವತ್ತು ಮೇ 11ರಂದು ನಡೀತಿರ್ತಕ್ಕಂಥ ಯತ್ನಾಳಗೌಡರ ಅಭಿಮಾನಿಗಳ ಒಂದು ಬೃಹತ್ ಶಕ್ತಿ ಪ್ರದರ್ಶನದ ಪೂರ್ವಭಾವಿ ಸಭೆಯಲ್ಲಿ ನನಗ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ, ಇವತ್ತು ಆ ಕಾರ್ಯಕ್ರಮ ಏನಪ್ಪಾ ಅಂತಂದ್ರ, ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಉತ್ತರ ಕರ್ನಾಟಕದ ಧ್ವನಿಯನ್ನು ಹತ್ತಿರ್ತಕ್ಕಂಥ ಈ ದಕ್ಷಿಣ ಕರ್ನಾಟಕದ ರಾಜಕೀಯ ವ್ಯಕ್ತಿಗಳಿಗೆ ನಮ್ಮ ಶಕ್ತಿಯನ್ನ ಏನು ಅನ್ನೋದನ್ನ ತೋರಿಸುವ ಮುಖಾಂತರ ಯತ್ನಾಳಗೌಡರ ಅಭಿಮಾನ ಎಂಥದ್ದು, ವಿಜಾಪುರದಿಂದ ಯತ್ನಾಳಗೌಡರು ಮನಸ್ಸು ಮಾಡಿದ್ರೆ ಎಂಥ ಒಂದು ಶಕ್ತಿ ಅವ್ರ ಹತ್ರ ಅದ ಅನ್ನುವಂಥ ಒಂದು ಕೆಲಸವನ್ನ ನಾವೆಲ್ಲರೂ ಯತ್ನಾಳಗೌಡರ ಅಭಿಮಾನಿಗಳು ಅವತ್ತ ಮಾಡಿ ತೋರಿಸ್ಬೇಕಾಗ್ಯದ. ಇವತ್ತು ಮೇ 11ರಂದು ನಡೆಯುವ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲು ತಮ್ಮೆಲ್ಲರ ಸಹಕಾರ ಮತ್ತು ಇದು ಎಲ್ಲಾನು ಬೇಕಾಗ್ತದ. ಅದಕ್ಕೋಸ್ಕರ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕ ಲಕ್ಷಾಂತರ ಜನ ಆಗಮಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅನ್ನುವಂತ ಹೇಳುವುದರ ಜೊತೆಗೆ ಇವತ್ತು ಮಿಣಿಜಿಗೆಯಿಂದ ಸಾಕಷ್ಟು ಜನ ಹಿರಿಯರು ಬಂದಿಲ್ಲ, ಆದ್ರೂ ಅವರ ಪರವಾಗಿ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಮಿಣಿಜಿಗೆಯಿಂದ ಅವತ್ತು ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೆ ದಾಸೋಹದ ವ್ಯವಸ್ಥೆಯನ್ನ ಬಹು ಪ್ರಮಾಣದಲ್ಲಿ ಮಿಣಿಜಿಗೆಯಿಂದ ಆ ದಾಸೋಹ ವ್ಯವಸ್ಥೆಯನ್ನು ಮಾಡುವಲ್ಲಿ ನಾನು ಕಾರ್ಯವನ್ನು ಮಾಡ್ತೀನಿ ಅಂತೇಳಿ ಈ ಕಾರ್ಯಕ್ರಮದ ಮುಖೇನ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೀನಿ. ಅವತ್ತಿನ ದಾಸೋಹದ ಕಾರ್ಯವನ್ನು ನನಗೆ ವಹಿಸಿಕೊಡ್ಬೇಕು ಅಂತ ಹೇಳಿ ಶ್ರೀಗಳಲ್ಲಿ ಮತ್ತು ಎಲ್ಲ ಹಿರಿಯರಲ್ಲಿ ಕೇಳ್ಕೊಳ್ತೀನಿ.
ಧನ್ಯವಾದಗಳು ವೀರೇಶ್.
ಬಬಲೇಶ್ವರ ತಾಲೂಕವರು ಮಾತಾಡಿದ್ದಾರೆ, ತಾಳಿಕೋಟೆ ಮುದ್ದೇಬಿಹಾಳ ತಾಲೂಕು ಮಾತಾಡಿದ್ದಾರೆ. ಮುಂದೆ ಬರ್ರಿ
ಸಾಕಿನ್ ತದ್ದೇವಾಡಿ, ತಾಲೂಕಾ ಚಡಚಣ, ಪಂಚಮಸಾಲಿ ಸಮಾಜದ ತಾಲೂಕಾ ಅಧ್ಯಕ್ಷನಾಗಿ ಸಮಾಜದ ಸೇವೆಯಲ್ಲಿ ನಿರತರಾಗಿ ಇರುವಂತೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ Basanagouda Patil Yatnal ಅವರಿಗೆ ಅನ್ಯಾಯದ ಕೂಗನ್ನು ಕೇಳಿ ನಾವಿಲ್ಲಿ ಬಂದಿದ್ದಾಗಿದೆ. ಅವರು ಸಮಾಜದ ಧ್ವನಿಯಲ್ಲ, ಹಿಂದುತ್ವದ ಧ್ವನಿ. ಹಿಂದುತ್ವದ ಧ್ವನಿ ಎಂದು ಕೂಗಬಾರ್ದು. ಆ ಧ್ವನಿ ಅದು ಹುಲಿ ಇದ್ದಂಗ, ಹುಲಿ ಹಸಿವಾದ್ರೆ ಹುಲಿ ತಿನ್ನಂಗಿಲ್ಲ, ಅದು ಬ್ಯಾಟಿ ಹೊಡೆದು ತಿನ್ನುವಂಥ ಹುಲಿ ಅದ. ಅಂತ ಹುಲಿ ನಾವು ಕುಗ್ಲಾರ್ದಂಗ ಸಮಾಜದ ದೃಷ್ಟಿಯಿಂದ, ಹಿಂದುತ್ವ ದೃಷ್ಟಿಯಿಂದ, ಅನೇಕ ಮಾರ್ಗದಿಂದ ಗುರುಗಳ ಆದೇಶ ಪ್ರಕಾರ ಯಾವುದೇ ಪ್ರಕಾರ ಆ ಒಂದು ಹೋರಾಟ ಮಾಡಕ್ಕೆ ನಾವು ಕಂಕಣಬದ್ಧರಾಗಿ ಸಿದ್ಧಿದ್ದೀವಿ. ನಾವು ಚಡಚಣ ತಾಲೂಕದಿಂದ ಸಾಧ್ಯ ಆದಷ್ಟು ಮಟ್ಟಿಗೆ.
ಕೊಂಡು ಪ್ಲೇಸ್ ಅನ್ನ ತಿಳಿಸ್ತೇವೆ. ಎಲ್ಲಿ ವಿಜಯಪುರದ ಫಿಕ್ಸು, ವಿಜಯಪುರದ ಊರು ಹೊರಗಡೆನೋ ಸ್ಟೇಡಿಯಂ ಎಲ್ಲೋ ಒಂದು ಕಡೆ ಪ್ಲಾನ್ ಮಾಡ್ಕೊಂಡು ನಿಮ್ಗೆ ಹೆಚ್ಚಿನ ಮಾಹಿತಿ
ಬಲ ಅವ್ರ ಜೊತೆಗಿದೆ. ಅದೇ ರೀತಿ ಸಾವಿರಾರು ಬ್ರಾಹ್ಮಣರ ಬಲ ಸಹಿತ ಅವರಿಗಿದೆ ಅಂತ ಹೇಳಿ ಯಾವುದೇ ಹಿಂದೂ ಸಮಾವೇಶ ನಡೆಯುವಂತಹ ಸಂದರ್ಭದಲ್ಲಿ ನಾವೆಲ್ಲ ಜೊತೆಗಿರ್ತೀವಿ ಅಂತ ಹೇಳಿ ನಮ್ಮ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಆನಂದ್ ಜೋಶಿ ಅವರು ಸಹ ಮತ್ತು ಅವರೆಲ್ಲ ಅನೇಕ ಜನ ಕೂಡ ಇಲ್ಲಿ ಬಂದಿದ್ದಾರೆ. ಅವರು ಸಹಿತ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ತಿಳಿಸ್ತಾ ಈ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರಿಗೆ ಹಾಗೂ ಆತ್ಮೀಯರಾದ ರಾಘವ ಅಣ್ಣಿಗೇರಿ ಅವರಿಗೂ ಹಾಗೂ ಎಲ್ಲ ಹಿರಿಯರಿಗೂ ನಮಸ್ಕಾರ. ಹರೇ.
ಮಾಡ್ಕೊ, ಎಲ್ಲ ವಾಟ್ಸಪ್ ಕರ್ತೀವಿ. ಒಟ್ಟು ವಿಜಯಪುರದಲ್ಲಿ ಮತ್ತೆ ಅಷ್ಟು ಜನ 5 ಲಕ್ಷ ಮಂದಿ ಕೂಡೋಕಪ್ಪ ಅಂತಂದ್ರೆ ಬಯಲಾಗ ಮಾಡ್ಬೇಕಾಕತಿ.
ಓ ಅಪ್ಪಾರ ನ್ಯಾಷನಲ್ ಚಾನಲ್ದವ್ರಿಗೆ ಇಲ್ಲೇ ಕರ್ಸ್ಲಿಕ್ಕೆ ಬರ್ತದ್ರಿ.
ಹಾ,
ಇದು ಕೊಟ್ರ ನ್ಯಾಷನಲ್.
ಈಗ 2 ಗಂಟೆಗೆ ಮಾಡ್ಬೇಕು. ಹಾ, 2 ಗಂಟೆಗೆ ಅಪ್ ಟು ಕರ್ನಾಟಕದ ಮೈಸೂರಿನಿಂದಲೂ ಬರೋಕ್ಕೆ ಅನುಕೂಲ ಆಗ್ಬೇಕು, ಮುಂಬೈಯಿಂದ ಬರೋಕ್ಕಾಗಬೇಕು. ಮಧ್ಯಾಹ್ನ 2 ಗಂಟೆಗೆ ರಾಷ್ಟ್ರೀಯ ರ್ಯಾಲಿ. ನಿಮ್ದೆಲ್ಲ ಒಪ್ಪಿಗೆ ಐತಲ್ಲ ಹಂಗಾರೆ? ಅದು ವಿರಾಟ್ ಹಿಂದೂ ಸಮಾಜಗಳ ರಾಷ್ಟ್ರೀಯ ವಿರಾಟ್ ರ್ಯಾಲಿ ಅಂತಲೇ ಶಬ್ದ ಇಟ್ಕೊಂಡು ಹೋರಾಟ ಮಾಡೋದು. ಆ ರೀತಿ ಎಲ್ಲರನ್ನು ಕರ್ಕೊಂಡು ಆ ಶಕ್ತಿ ಪ್ರದರ್ಶನ ನಾವೆಲ್ಲರೂ ಕೂಡ 4 ಗಂಟೆಗೆ ಸಾಯಂಕಾಲ ಬಿಸಿಲು ಭಾಳ 4 ಗಂಟೆಗೆ ಅಂತ ಅನ್ನಕತ್ತಾರೆ. 4 ಗಂಟೆ ಮಾಡಿರಪ್ಪ ಅಂದರೆ ಓಪನ್ ಗ್ರೌಂಡಾಗ ಮಾಡೋಣ. ಇದು ಹೋರಾಟ, ನಾವೇನು
<laughs>
ನಮ್ಮ Bijapur ಮೇ ಬರ್ತಾವೆ, ಅಲ್ಲಿ ಜುಲೈ ಬರ್ತವೆ. Bijapur ಜಿಲ್ಲೆ ಮಳೆ ನಮ್ಗೆ ಯಾವತ್ತು ಮಲೆನಾಡಕ್ಕೆ ಮೇ ಬರ್ತಾವೆ. ವಿಜಯಪುರ ಜಿಲ್ಲೆ ಯಾವಾಗಲೂ ಜುಲೈ, ಆಗಸ್ಟ್, ಶ್ರಾವಣ ಬರ್ತದೆ ಮಳೆ. ಮಳೆ ಬಂತು ತಪ್ಪಿಲ್ಲ ಬಿಡ್ರಿ, ಮಳೆ ಸಮಾವೇಶ ಮಾಡಿದ ಅದಕ್ಕೆ 4 ಗಂಟೆಗೆ, ಸಾಯಂಕಾಲ 4 ಗಂಟೆಗೆ ನೋಡ್ರಿ. ಅಲ್ಲ, ಅದು ಪರ್ಯಾಯ ಉತ್ತರ ಕೊಡ್ಬೇಕಾಗಿತ್ತು ಇಲ್ಲಿ, ಅದು ಇಲ್ಲೇ ಕೊಡ್ಬೇಕಾಗಿತ್ತು. ಆ ಉದ್ದೇಶಕ್ಕೋಸ್ಕರವಾಗಿಯೇ ಸ್ವಾಭಿಮಾನವನ್ನು ಕೆಣಕೆ ಅಲ್ಲ, ಅದಕ್ಕೋಸ್ಕರವಾಗಿಯೇ ಈಗಾಗಲೇ ಬೆಳಗಾವಿಯಲ್ಲಿ 10 ಲಕ್ಷ, ಮೊನ್ನೆ 20 ಲಕ್ಷ ಎಲ್ಲ ಕೂಡಿ ಮಾಡೀವಿ. ದಾವಣಗೆರೆಯಲ್ಲಿ ಮಾಡ್ಬೇಕಂತ ಆಲೋಚನೆ ಐತಿ, ಬಟ್ ದಾವಣಗೆರೆಯಲ್ಲಿ ಜವಾಬ್ದಾರಿ ತೆಗೆದುಕೊಂಡು ಅದಕ್ಕೆ ಇದು ನ್ಯಾಷನಲ್ ರ್ಯಾಲಿ ಅಂತ ಹೆಸರಿಡಬೇಕು ಅಂತೇಳಿ, ಹಿಂದೂ ಸಮಾಜಗಳ ವಿರಾಟ್ ರಾಷ್ಟ್ರೀಯ ರ್ಯಾಲಿ ಅಂತಲೇ ಇದಕ್ಕೆ ಹೆಸರಿಡಬೇಕು ಅನ್ನುವಂಥದ್ದು ನಮ್ಮ ರಾಘವ್ ಅವರು ಹೇಳ್ಕೊಡ್ತಾರೆ. ನ್ಯಾಷನಲ್ ಅಂದ್ರೆ ಎಲ್ಲ ಕಡೆನೂ ಜನ ಬರಲಿ ಅನ್ನೋ ಒಂದು ಉದ್ದೇಶ ಐತಿ. ಹಾಗಾಗಿ ಮೇ 11 ತಾರೀಕಿಗೆ ಬಹುತೇಕ 4 ಗಂಟೆ ಈಗೆಲ್ಲ ಮೆರವಣಿಗೆ ಅಂತ ಮಾಡಿಬಿಟ್ಟಿರಿ. ಮೆರವಣಿಗೆ ಮಾಡೋ ಅವಶ್ಯಕತೆ ಡೈರೆಕ್ಟಾಗಿ ಸಮಾವೇಶನ ಮಾಡ್ಬಿಟ್ರೆ ಆಯ್ತು. ಮೆರವಣಿಗೆ ಮಾಡಿದ್ರೆ ವಿಜಯಪುರ ಹಿಡಿಯೋದೇ ಇಲ್ಲ, ಅದಕ್ಕೋಸ್ಕರವಾಗಿ ನೇರವಾಗಿಯೇ ಸಮಾವೇಶ ಮಾಡಿದ್ರೆ ಆಯ್ತು ಅನ್ನುವಂಥ ವಿಚಾರ ಐತಿ. ಆ ಹಿನ್ನೆಲೆ ಒಳಗೆ ಎಲ್ಲರೂ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನೀವು ಹೆಚ್ಚು ಜನ ಕರ್ಕೊಂಬರ್ಬೇಕು. ಇನ್ನು 11 ತಾರೀಕುವರೆಗೆ ಎಷ್ಟು ಮೇ 11 ಎಷ್ಟು ಹಳ್ಳಿಗಾಗ್ತವೆ, ಎಷ್ಟು ವಾರ್ಡ್ ಎಲ್ಲ ಕಡೆ ಪ್ರತಿಭಟನೆಗಳಾಗ್ತವೆ. ಎಲ್ಲಿ ಪ್ರತಿಭಟನೆ ಮಾಡ್ತೀರಿ ನಮ್ಮ ನಡಿಗೆ ಬಿಜಾಪುರ ಕಡೆಗೆ ಅಂತೇಳಿ ಈ ರೀತಿಯಾಗಿ ನೀವೆಲ್ಲ ಸ್ವಾಭಿಮಾನಿಗಳ ನಡಿಗೆ ವಿರಾಟು ಸಮಾವೇಶದ ಕಡೆಗೆ ಅಂತೇಳಿ ಒಂದು ಘೋಷವಾಕ್ಯದಡಿಯಲ್ಲಿ ನೀವೆಲ್ಲರೂ ನಿಮ್ಮ ನಿಮ್ಮ ಸಂಘಟನೆಗಳನ್ನು ಹೋರಾಟ ಮಾಡ್ರಿ. ನಾವು ಮತ್ತು ಜಿಲ್ಲಾ ಘಟಕರು ಎಲ್ಲರೂ ಕೂಡಿ, ಎಲ್ಲ ನಾವು ದಯಾಸಾಗರ್ ಆಗಿರ್ಬೋದು, ರಾಘವಣ್ಣಿಗೇರಿ, ಅನೇಕ ಪ್ರಭು ದೇಸಾಯರು ಬರ್ತಾರೆ, ಅವರೆಲ್ಲರೂ ಕೂಡ್ಕೊಂಡು ಒಂದು ಜಿಲ್ಲೆ ಎಲ್ಲ ಥರ ಪ್ರವಾಸ ನಾವು ಮಾಡ್ತೀವಿ. ಮತ್ತು ಸ್ಟೇಟ್ ಲೆವೆಲ್ ಪ್ರವಾಸ ನಾವು ಮಾಡ್ತೀವಿ. ಎಲ್ಲ ಕರ್ನಾಟಕ 30 ಜಿಲ್ಲೆಗೂ ನಾವು ಪ್ರವಾಸ ಮಾಡ್ತೀನಿ. ನಮ್ಮ ವಿಜಯಪುರ ಬಾಗಲಕೋಟೆ ಜಿಲ್ಲೆ ಎಲ್ಲ ತಾಲೂಕು ನಾವು ಪ್ರವಾಸ ಮಾಡ್ತೀವಿ. ಮಾಡಿ 5 ಲಕ್ಷಕ್ಕಿಂತ ಕಡಿಮೆ ಆಗೋ ಸಾಧ್ಯತೆ ಇಲ್ಲ, 10 ಲಕ್ಷ ಸೇರೋಷ್ಟು ಮಟ್ಟಿಗೆ ನಾವು ಪ್ರಯತ್ನವನ್ನು ಟಾರ್ಗೆಟ್ ನಾವು ಮಾಡೇ ಬಿಡೋಣ ಅನ್ನುವಂಥ ಅಭಿಪ್ರಾಯ ನಮ್ಮದಾಗಿದೆ ಅನ್ನುವಂಥ ಮಾತು ಹೇಳ್ತಾ.